ರಾಮನಗರ ವ್ಯಾಪ್ತಿಯಲ್ಲಿರುವ 50 ಎಕರೆ 14 ಗುಂಟೆ ಭೂಮಿಗೆ ಸಂಬಂಧಿಸಿದಂತೆ ಅಕ್ರಮ ಅಗ್ರಿಮೆಂಟ್ ಹಾಗೂ ಹಣಕಾಸು ವ್ಯವಹಾರ ನಡೆದಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಭೂಮಿಗೆ ಅಗ್ರಿಮೆಂಟ್ 5 ಕೋಟಿ ಅಡ್ವಾನ್ಸ್ ನೀಡಲಾಗಿದೆ ಎಂದು ಆರೋಪಿಸಲಾಗಿದ್ದು, ಸೈಯದ್ ಅಶ್ರಫ್ ಅವರು ಭಾರತದ ಮಾಜಿ ಪ್ರಧಾನಮಂತ್ರಿ ವಿಪಿ ಸಿಂಗ್ ಅವರ ಮಾಜಿ ರಾಜಕೀಯ ಕಾರ್ಯದರ್ಶಿಯಾಗಿದ್ದು, ವಿಷಯದ ಗಂಭೀರತೆಯನ್ನು ಉಲ್ಲೇಖಿಸಿ ಸಂಬಂಧಿತ ಉನ್ನತಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದ್ದಾರೆ.
ನೋಡಿ, ನಿನ್ನೆ ಸಾಯಂಕಾಲ ಬೆಂಗಳೂರಲ್ಲಿ Mister M.A. Saleem, Director General of Police, Karnataka ಅವರಿಗೆ ನಾವು ಭೇಟಿ ಮಾಡಿದ್ವಿ. ಭೇಟಿ ಮಾಡಿಬಿಟ್ಟು ಇದು ರಾಮನಗರ್ ಸಿಟಿ ಪಕ್ಕನೇ ಇರೋ ಒಂದು ಜಮೀನು, ವಕ್ಫ್ ಬೋರ್ಡ್ ಜಮೀನನ್ನು ಸ್ವಲ್ಪ ಜನ ಫೋರ್ಜ್ ಡಾಕ್ಯುಮೆಂಟ್ ಮಾಡಿ ಇದಕ್ಕೆ ಸೇಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ರು. ಆ ಅಗ್ರಿಮೆಂಟು ಆಗಿಬಿಟ್ಟಿತ್ತು. ಅದರಲ್ಲಿ 5 ಕೋಟಿ ರೂಪಾಯಿ ಅಡ್ವಾನ್ಸು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆ ಡಾಕ್ಯುಮೆಂಟ್ ಹೇಳ್ತಾ ಇದೆ. ಆದ್ದರಿಂದ ಅದರ ಬಗ್ಗೆ ನಾವು ವಕ್ಫ್ ಬೋರ್ಡ್ನವರು ಒಂದು ಕೇಸು ರಿಜಿಸ್ಟರ್ ಮಾಡಿದರು ರಾಮನಗರ್ ಪೊಲೀಸ್ ಸ್ಟೇಷನ್, ರೂರಲ್ ಪೊಲೀಸ್ ಸ್ಟೇಷನಲ್ಲಿ. ನಾವು ಲಾಸ್ಟ್ ಟೈಮು ಸಹ ಇಲ್ಲಿ ಬಂದಿದ್ವಿ, ಬಂದು ನೋಡ್ಕೊ ಹೋಗಿದ್ವಿ. ಆವಾಗಲೂ ಸಹ ವಕ್ಫ್ ಆಫೀಸರು ಮೇಲೆ ಆಮೇಲೆ ಬೇರೆಯವ್ರಿಗೆಲ್ಲ ಮಾತಾಡಿ ಹೋಗಿದ್ವಿ. ನಿನ್ನೆ ನಾವು ಮೆಮೊರಾಂಡಮ್ ಕೊಟ್ಟಿದ ಮೇಲೆ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರು ಹೇಳಿದರು ನಮಗೆ, ಇದು ಕಾಪಿ ಏನು ನನಗೆ ಕೊಟ್ಟಿದ್ದೀರಾ ನೀವು, ಒಂದು ಕಾಪಿ ಅವರಿಗೆ SP ಅವ್ರಿಗೂ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ನಿನ್ನೆ Director General of Police Mister M.A. Saleem ಅವರು SP ಅವ್ರಿಗೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಮಾತಾಡಿ ಅವ್ರಿಗೆ ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು ಕೊಟ್ಟಿದ್ದಾರೆ ಅವರಿಗೆ. ಆ ಪ್ರಕಾರ ಇವತ್ತು ನಾವು SP ಅವ್ರನ್ನ ನೋಡೋಕ್ಕೆ ಬಂದಿದ್ವಿ. SP ಅವ್ರ ಹತ್ರ ಮಾತಾಡಿದ್ವಿ. SP ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಲಾಜಿಕಲ್ ಎಂಡ್ ತನಕ ಈ ಕೇಸಿಗೆ ನಾನು ಮುಗಿಸ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಮಾತು ಕೊಟ್ಟಿದ್ದಾರೆ. ಅವ್ರು ಮಾತಾಡೋದು ನೋಡಿದರೆ ಅವರು ಭಾಳ ಚೆನ್ನಾಗಿ ನಮ್ಮ ಕೇಸನ್ನು ಸ್ಟಡಿ ಮಾಡಿದ್ದಾರೆ. ಸ್ಟಡಿ ಮಾಡಿಬಿಟ್ಟು ಅವ್ರು ಕನ್ಕ್ಲೂಷನಿಗೆ ಬಂದಿದ್ದಾರೆ. ಅದು ಆದರೆ ಒಂದು ಡಿಪಾರ್ಟ್ಮೆಂಟ್ ಅದು ಕನ್ಕ್ಲೂಷನ್ನ ಅದು ಇದು ಮಾಡಬೇಕು, ಅಪ್ರೂವ್ ಮಾಡಬೇಕು. ಅದು ಅವರು ಈ ಮಾತು ಒಂದು ಹೇಳಿದರು, ಅವರು ಒಪ್ಪಿದರು. ಇದು ಫೋರ್ಜರಿ ಆಗಿದೆ, ಫೋರ್ಜ್ ಡಾಕ್ಯುಮೆಂಟ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದ್ರೂ ಇದು ಬೇರೆ ಒಂದು ಡಿಪಾರ್ಟ್ಮೆಂಟು CFSLನಿಂದ ಅಪ್ರೂವ್ ಆದ ಬಂದ ಮೇಲೆ ನಾನು ಇದಕ್ಕೆ ಸರಿ ಅಂತ ಹೇಳೋದು. ಈಗ ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ ಇದು ಫೋರ್ಜ್ ಡಾಕ್ಯುಮೆಂಟ್ ಅಂತ ಹೇಳ್ಬಿಟ್ಟು. ನಾವು ಪ್ರೊಸೀಜರ್ ಎಲ್ಲ ಅಡಾಪ್ಟ್ ಮಾಡ್ತಾಯಿದ್ದೀವಿ. ನಾವೆಲ್ಲ ಪ್ರೊಸೀಜರ್ ಅಡಾಪ್ಟ್ ಮಾಡಿಬಿಟ್ಟು ಏನೇನು ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಏನೇನು ನಾವು ಇದು ಇನ್ಫಾರ್ಮೇಷನ್ ತೊಗೋಬೇಕು ಅದೆಲ್ಲ ತಗೊಂಡು ನಾವು ಇದರ ಮೇಲೆ ಕೇಸ್ ಮೇಲೆ ಡಿಸಿಷನ್ ತೊಗೊತೀವಿ. ಆಗಲೇ ಅವ್ರಿಗೆ ನಾವು ಎರಡೆರಡು ನೋಟಿಸು ಸರ್ವ್ ಮಾಡಿದ್ದೀವಿ. ಮೂರನೇ ನೋಟಿಸು ನಾವು ಸರ್ವ್ ಮಾಡಬೇಕಾಗುತ್ತೆ. ಲಾ ಪ್ರಕಾರ, ಕಾನೂನು ಪ್ರಕಾರ ಮೂರನೇ ನೋಟಿಸ್ ಸರ್ವ್ ಮಾಡಿದ ಮೇಲೆ ಅವರು ಆವಾಗಲೂ ಅಪಿಯರ್ ಆಗಿಲ್ಲ ಅಂತ ಹೇಳಿದ ಮೇಲೆ ನಾವು ಆವಾಗ NBWನ ನಾವು ವಾರಂಟ್ ಇಶ್ಯೂ ಮಾಡ್ತೀವಿ. ಆಮೇಲೆ ಇಶ್ಯೂ ಮಾಡಿ ಏನು ಕ್ರಮ ತಗೋಬೇಕು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಮಾತಾಡಿದ್ದಕ್ಕೆ ನೋಡಿದರೆ ನಮಗೆ ಭರವಸೆ ಇದೆ, ಅವ್ರು he will go to the end of this conclusion end.
ಈ ವಿಡಿಯೋ ಮುಖಾಂತರ ನೀವು ರಾಮನಗರ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ರಾಮನಗರ ಜನತೆ ಎಲ್ಲ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಆ ಮಸೂದಿಯವರು ಸಹಾಯ ಮಾಡ್ತಾಯಿದ್ದಾರೆ. ಅವರು ಇದ್ದಾರೆ ಇಲ್ಲಿ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ, ಇದು ತೋರ್ಸೋದಕ್ಕೆ ಜಾಗ ಎಲ್ಲ ಅವರೆಲ್ಲ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವ್ರು ಅದೇ ಥರ ನಮಗೆ ಮುಂದೆನೂ ಸಹಾಯ ಮಾಡ್ತಾರೆ, ಈ ಪ್ರಾಪರ್ಟಿನ ವಾಪಸ್ ವಕ್ಫ್ ಬೋರ್ಡಿಗೆ ಸೇರ್ಸಂಗೆ ಅಂತ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ.
ನಾವೆಲ್ಲ ಮೂರು ಜನ ಸೇರಿ ಇವತ್ತು SP ಅವರನ್ನು ಭೇಟಿ ಮಾಡೋಕ್ಕೆ ಹೋಗಿದ್ವಿ. DG MA Saleem ಸಾಹೇಬ್ರು ಕೊಟ್ಟಿದ್ದ ಲೆಟರ್ ಒಂದು, ಅವರು ಕೊಟ್ಟಿರೋದು ಒಂದು ಕಾಪಿನ ನಮ್ಮ SP ಸಾಹೇಬ್ರಿಗೆ ಭೇಟಿ ಮಾಡಿ, ನಮ್ಮ ಈ ಕೇಸ್ ಬಗ್ಗೆ, ಈ ಲ್ಯಾಂಡ್ದ ಕೇಸ್ ಬಗ್ಗೆ SP ಅವ್ರ ಜೊತೆಗೆ ಚರ್ಚೆ ಮಾಡಿ, ಚರ್ಚಿಸಿ ಆಮೇಲೆ ಅವ್ರ ಹತ್ರ ನಾವು ಆಶ್ವಾಸನೆ ತೊಗೊಂಡಿದ್ವಿ. ಅವರು he has gone through all our records and he knows, I think he knows everything about our record and police is on the right track. ಅವರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ತಮ್ಮ ಕೆಲಸ. ನಾವು ಪೇಷನ್ಸ್ ಆಗಿ ಇರಬೇಕು, ವೇಟ್ ಮಾಡಬೇಕು. ನಮಗೆ ನಂಬಿಕೆ ಇದೆ, ಪೊಲೀಸವರು ಅವ್ರು ತಮ್ಮ ಕೆಲಸ ಮಾಡ್ತಾರೆ, ಅಪರಾಧಿಗಳನ್ನು ಹಿಡಿತಾರೆ, ಅವ್ರ ಮೇಲೆ ಚಾರ್ಜ್ ಶೀಟ್ ಅಂತೂ ಹಾಕ್ತಾರೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಸಾಕಷ್ಟು ಜನ ಬಿಟ್ಟಿದ್ವಿ ಇದೇ ಥರ ಈ ಲ್ಯಾಂಡ್ ಮಾರ್ತಾ ಇದ್ದಾರೆ ಅಂತ. ಅದೇ ಥರ ಈ not only NOC, ಮಿಕ್ಕಿದ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ನಾವೆಲ್ಲ ಕಲೆಕ್ಟ್ ಮಾಡ್ಕೊತಾನೇ ಬರ್ತಾಯಿದ್ವಿ. ಈಗ NOC ಸಿಕ್ಕ ತಕ್ಷಣ ನಾವು FIR ಅಂತೂ ಫೈಲ್ ಮಾಡಿದ್ದೀವಿ ಅವ್ರ ಮೇಲೆ. ಈಗ ಮೊದಲು ನಾವೆಲ್ಲ we are just fighting alone. ಈಗ ನಮಗೆ ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಜನತೆಯ ಸಪೋರ್ಟ್ ಸಿಕ್ಕಿದೆ. ಎಲ್ಲರೂ ಬರ್ತಾಯಿದ್ದಾರೆ, ಆಫೀಸರ್ಸು ಬಂದಿದ್ದಾರೆ, ನಮ್ಮ ಅಶ್ರಫ್ ಸಾಹೇಬರು ಮತ್ತು ಉಬೈದುಲ್ಲಾ ಶರೀಫ್ ಸಾಹೇಬರು ಮತ್ತು ಬೋರ್ಡಿಂದ board members, chairman and CO and ಎಲ್ಲ ಗೌರ್ಮೆಂಟ್ ಲೆವೆಲಲ್ಲಿರೋ officers, everybody is helping us. ಅವರು ಡಾಕ್ಯುಮೆಂಟ್ಸ್ ಎಲ್ಲ ಫೋರ್ಜ್ ಮಾಡಿದಾರಲ್ಲ, ಅವ್ರಿಗೆ ಕಠಿಣ ಶಿಕ್ಷೆ ಸಿಕ್ಕಿದ್ರೆ that is the ಇದು ಅಷ್ಟೇ ಸಾಕು. ಅವ್ರ ಶಿಕ್ಷೆ ಸಿಕ್ಕಿದ್ರೆ ಬೇರೆಯವರು ಇದೇ ಥರ ಮಾಡೋಕ್ಕೆ ಯಾರೂ ಪ್ರಯತ್ನ ಪಡೋದಿಲ್ಲ.